ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚಾಮರಾಜನಗರ ಮೀಸಲು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಾಲರಾಜು ಅವರು ಇಂದು ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಿರುಸಿನ ಪ್ರಚಾರ ನಡೆಸಿದರು. ಶಾಸಕ ಮಂಜುನಾಥ್, ಬಿಜೆಪಿ ಮುಖಂಡ ವೆಂಕಟೇಶ್ ಮತ್ತಿತರರು ಪ್ರಚಾರದಲ್ಲಿ ಪಾಲ್ಗೊಂಡು ಮತಯಾಚಿಸಿದರು. ಈ ವೇಳೆ ಶಾಸಕ ಮಂಜುನಾಥ್, ದೇಶದ ಅಭಿವೃದ್ಧಿ, ಭದ್ರತೆ, ಬಡಜನರು, ಯುವ ಜನತೆಯ ಏಳಿಗೆಗಾಗಿ ಜನಪರ ಸರ್ಕಾರದ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳ ಗೆಲುವಿಗಾಗಿ ಕಾರ್ಯಕರ್ತರು ಶ್ರಮಿಸಬೇಕು ಎಂದರು.
ಏನು ಚಾಮರಾಜನಗರ ಜಿಲ್ಲೆಯಲ್ಲಿ ನಾವು ಈಗ ಮೈತ್ರಿ ಆಗಿರೋದ್ರಿಂದ, JDS ಪಕ್ಷ ಅಭ್ಯರ್ಥಿ ಇಲ್ಲದೇ ಇರೋದ್ರಿಂದ ನಾವೆಲ್ಲ ಕಮಲದ ಗುರುತಿಗೆ ಓಟ್ ಹಾಕಬೇಕಾಗ್ತದೆ. ಹಾಗಾಗಿ ಮುಂದೆ ಈಗ ನಾವು ಇಲ್ಲಿ ಕಮಲದ ಗುರುತಿಗೆ ಹಾಕ್ತೀವಿ, ಅಲ್ಲಿ BJPಯವರು ಮಂಡ್ಯದಲ್ಲಿ ತೆನೆ ಹೊತ್ತ ಮಹಿಳೆ ಗುರುತಿಗೆ ಓಟ್ ಹಾಕ್ತಾರೆ. ಹಾಗಾಗಿ ನಾವು ಏನು ಒಂದು ತೀರ್ಮಾನ ತಗೊಂಡಿದ್ದೇವೆ ಅದು ಒಳ್ಳೇದಾಗಬೇಕು. ಬಹುಶಃ ಅವರನ್ನು ಹೆಚ್ಚು ಅಂತರದಿಂದ ನಾವು ಗೆಲ್ಲಿಸಬೇಕು ಈ ಒಂದು ಸುಸಂದರ್ಭ ಅಂತ ಹೇಳಿ.